ಕೆಳಗಿಂದ ಎಲ್ಲಾನೇ ಕಾಣ್ತೈತಿ ನಮಗೆ. ಕೆಳಗಿಂದ ಯಾರಾದ್ರೂ ಮ್ಯಾಲೆ ಇದ್ರ ಮ್ಯಾಲ ಕೋಟೆ ಮ್ಯಾಲೆ ಹತ್ತಕ್ ಬಂದ್ರ ಇಲ್ಲಿ ಬಿಸಿ ಎಣ್ಣೆ ಅದು ಹಾಕ್ತಿದ್ರು ಅವ್ರ ಮ್ಯಾಲ ಬಿಸಿ ಎಣ್ಣೆ ಅಥವಾ ಬಾಣದಿಂದ ಅದು ಹೊಡಿತಿದ್ರು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ರೀತಿ ಟೆಕ್ನಾಲಜಿಯನ್ನು ಬಳಸಿ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ಬ್ಲಾಗ್ದಾಗ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ ನಾವ್ ಎಲ್ಲಿ ಬಂದೀವಪ್ಪ ಅಂದ್ರ ಮಾಲಿಕೆ ಮೈದಾನ್ ತೋಪ್ಗೆ ಬಂದೀವಿ. ಇದು ಹಿಂದ್ಕ ಸ್ಥಳೀಯರು ಏನ್ ಕರಿತಾರಪ್ಪ ಅಂದ್ರ ತೋಪ್ ಮೈದಾನ ಅಂತಾನೂ ಕರೀತಾರ, ಆದ್ರೆ ಇದ್ರ ಹೆಸರು ಮಾಲಿಕೆ ಮೈದಾನ್ ತೋಪ್ ಅಂತ ಹೇಳ್ತಾರ. ಬರ್ರಿ, ಇದ್ರ ಬಗ್ಗೆ ಸಣ್ಣದೊಂದು ಇತಿಹಾಸ ಐತಿ, ಒಳಗ್ ತಿಳ್ಕೊಳ್ಳೋನು. ಇಲ್ಲಿ ನೋಡಿ ಫ್ರೆಂಡ್ಸ್, ಮ್ಯಾಲ್ ಹೋಗಾಕ ಎರಡ್ ಹಾದಿ ಅದಾವು. ಇಲ್ಲೊಂದ್ ಐತಿ, ಆಮೇಲೆ ಇಲ್ಲೊಂದ್ ಐತಿ, ನೋಡ್ಬೋದು. ನಾವೀಗ ಈ ಹಾದಿಯಿಂದ ಹೋಗೋಣಂತ ಬರ್ರಿ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನ ಶೇರ್ಜಾ ಬುರ್ಜ್ ಅಂತ ಕರೀತಾರೆ. ಇಲ್ಲಿ ಪಾರ್ಸಿ ಲ್ಯಾಂಗ್ವೇಜ್ ಒಳಗ ಈ ಕೋಟೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರ ಬರ್ದಾರ. ಆಮೇಲೆ ಇಲ್ಲಿ ಒಂದು ಸಿಂಹದ ಆಕಾರದ ಒಂದು ಚಿಹ್ನೆನೂ ಐತಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಮಾಲಿಕೆ ಮೈದಾನ್ ಮೇಲೆ ಇರುವಂಥದ್ದು ಒಂದು ಬೃಹತ್ ಆಕಾರದ ಒಂದು ತೋಪನ್ನು ನೋಡ್ತಾ ಇದ್ದೀರಾ. ಇದರ ವೇಟ್ ಎಷ್ಟಿದೆಯಪ್ಪ ಅಂದರೆ 55 ಟನ್ ಇದೆ. ಆಮೇಲೆ ಇದ್ರ ಉದ್ದ 8.55 ಮೀಟ್ರ್ ಇದೆ, ಅಗಲ 1.55 ಮೀಟ್ರ್ ಇದೆ. ಇದರದ್ದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ವಿಪ್ಲವ ಬುರ್ಜ್ ವಿಡಿಯೋವನ್ನು ಮಾಡಿದ್ದೀನಿ. ಅದರಲ್ಲಿ ಲಾಂಚಾರಿ ಮತ್ತು ಲಾಮಾಚಾರಿ ಅಂತ ಇದೆ. ಲಾಂಚಾರಿ ಇರೋದು ಅದು ಅಹಮದ್ನಗರದಿಂದ ತಂದಿರುವಂಥದ್ದು ತೋಪು. ಸೊ ಇದನ್ನು ಕೂಡ ಅಹಮದ್ನಗರದಿಂದನೇ ತಂದಿರೋದು. ಇದು ರೆಡಿಯಾಗಿದ್ದು ಅಹಮದ್ನಗರಲ್ಲಿ. ಇದು ನಿಜಾಮ್ ಶಾಹಿಗಳು ಇದನ್ನು ರೆಡಿ ಮಾಡ್ತಾರೆ. ಇದು ಪಂಚಲೋಹದಿಂದ ರೆಡಿ ಮಾಡ್ತಾರೆ. ಆ್ಯಕ್ಚುಲಿ ಇದು Adilshah ಅವ್ರಿಗೆ ಉಡುಗೊರೆಯಾಗಿ ಕೊಟ್ಟಿರೋವಂಥದ್ದು. ಚಾಂದ್ ಬೇಬಿ ಅಂತ ನಿಜಾಮ್ ಶಾಹಿ ಅವರ ಮಗಳು, ಅವರು Adilshah ಗೆ ಮದುವೆ ಮಾಡಿಕೊಡ್ತಾರೆ ಚಾಂದ್ ಬೇಬಿನ. ಆ ಚಾಂದ್ ಬೇಬಿನ ವರದಕ್ಷಿಣೆಯಾಗಿ ಇದೊಂದು ತೋಪನ್ನು ಗಿಫ್ಟ್ ಮಾಡ್ತಾರೆ. ಈ ತೋಪು ಅಹಮದ್ನಗರ್ ಅಂದರೆ 400 ಕಿಲೋಮೀಟ್ರ್ ದೂರಿಂದ ಇಲ್ಲಿವರೆಗೂ ತರ್ತಾರೆ. ಇದು ಇಲ್ಲಿವರೆಗೆ ಹೆಂಗೆ ತರ್ತಾರಪ್ಪ ಅಂದರೆ ಇದರದ್ದೊಂದು ಸಾಹಸನೇ ಐತಿ ದೊಡ್ಡದು. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಕಂಟಿನ್ಯೂ ಆಗಿ ನೋಡ್ತೀರಿ. 400 ಎತ್ತುಗಳು, ಆಮೇಲೆ 10 ಆನೆ, ಒಂದು 100 ಸೈನಿಕರು, ಅದೆಷ್ಟು ಮಂದಿ ಕಷ್ಟಪಟ್ಟು ಇದನ್ನು ಮೇಲೆ ತರ್ತಾರೆ. ಇದನ್ನು ಅವಾಗ ನೋಡ್ಬೋದು, ಇವಾಗಾದರೂ ರೋಡ್ ಇದೆ, ಅವಾಗ ರೋಡು ಇರ್ತಿದ್ದಿಲ್ಲ. ಸೊ ಇದನ್ನು ಯಾವ ರೀತಿ ತಂದಿರ್ಬೇಕಂದ್ರೆ, ಇಲ್ಲೇನು ಕಟ್ಟಿಗೆ ಕಾಣ್ತಾ ಇದೆಯಲ್ಲ ಕೆಳಗಡೆ, ಈ ರೀತಿ ಕಟ್ಟಿಗೆದ ಒಂದು ಗಾಡಿ ಥರ ಮಾಡ್ಕೊಂಡು ಅದ್ರ ಮೇಲೆ ಈ ತೋಪನ್ನು ಇಟ್ಕೊಂಡು ತಂದಿರ್ಬೋದು ಅಂತ ನನ್ನ ಅಭಿಪ್ರಾಯ.
ನಿಮಗೆ ಯಾವ ರೀತಿ ತಂದಿದ್ದಾರೆ ಅಂತ ನಿಮಗೆ ಏನಾದರೂ ಗೊತ್ತಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ತಿಳಿಸಿ. ಫ್ರೆಂಡ್ಸ್, ಇಲ್ಲಿ ಒಳಗೆ ನೋಡ್ರಿ, ದೊಡ್ಡದ ಆಕಾರದಾಗ ಒಂದು ಹೋಲ್ ಐತಿ. ಇಲ್ಲಿ ಏನಪ್ಪಾ ಅಂದ್ರೆ ಗುಂಡುಗಳನ್ನ ಹಾಕ್ತಿದ್ರು. ಇದ್ರ ಒಳಗೆ ಒಂದು ಸಣ್ಣ ಹೋಲ್ ಒಂದು ಐತಿ, ಅದರಲ್ಲಿ ಮದ್ದು ತುಂಬ್ತಿದ್ರು. ಮದ್ದು ತುಂಬಿ ಇಲ್ಲಿ ಒಳಗೆ ಗುಂಡು ಹಾಕಿ ಅಲ್ಲಿ ಮ್ಯಾಲ ತೋರಿಸ್ತೀನಿ ನಿಮಗ. ಮ್ಯಾಲ ಏನೈತಪ್ಪ ಅಂದ್ರೆ ಸಣ್ಣದೊಂದು ಇಷ್ಟೇ ಕಿಂಡಿ ಐತಿ, ಅದರಲ್ಲಿ ಒಂದು ಬತ್ತಿ ಹಾಕ್ತಿದ್ರು. ಬತ್ತಿ ಹಾಕಿ ಹಿಂಗ ಬೆಂಕಿ ಹಚ್ಚಿದ್ರ ಎಕ್ದಮ್ ಸ್ಫೋಟ ಆಗ್ಬಿಡ್ತಿತ್ರಿ. ಅದನ್ನು ತೋರಿಸ್ತೀನಿ ಬರ್ರಿ ನಿಮ್ಗೆ. ಮ್ಯಾಲ ಐತಿ. ಇಲ್ಲೇನು ಸಣ್ಣ ಹೋಲ್ ಕಾಣ್ತದಲ್ರಿ ಇದು, ಇದ್ರಾಗ ಒಂದು ಬತ್ತಿ ಹಾಕಿ ಬೆಂಕಿ ಹಚ್ಚಿದ್ರೆ ಪೂರಾ ಫೋರ್ಸ್ದಿಂದ ಸ್ಫೋಟ ಆಗಿಬಿಡ್ತೈತ್ರಿ ಇದು. ನೋಡ್ಬೋದು ನೀವು ಫ್ರೆಂಡ್ಸ್. ಈ ಒಂದು ತೋಪು ಒಂದು ಯುದ್ಧದಲ್ಲಿ ಬಳಕೆಯಾಗಿದೆ. ಅದು ಯಾವುದು ಯುದ್ಧಪ್ಪ ಅಂದರೆ 1565ರಲ್ಲಿ ಆದಂಥ ಒಂದು ತಾಳಿಕೋಟೆ ಕದನದಲ್ಲಿ ಈ ಒಂದು ತೋಪನ್ನು ಅಲ್ಲಿ ಬಳಕೆ ಮಾಡ್ತಾರೆ. ನೋಡ್ಬೋದು ಫ್ರೆಂಡ್ಸ್ ನೀವು. ಅದೇ ರೀತಿ ಇಲ್ಲಿ Adilshah ಅವರ ರಾಜ್ಯ ಅಂದರೆ ಅವರ ಆಳ್ವಿಕೆ ಇದ್ದಾಗ ಅವರು ಕೂಡ ಸಾಕಷ್ಟು ಬಾರಿ ಯುದ್ಧದಲ್ಲಿ ಇದನ್ನು ಬಳಕೆ ಮಾಡಿದ್ದಾರೆ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಆ್ಯಕ್ಚುಲಿ ಅದು ತೋಪು ನೋಡಿದ್ರಲ್ಲ ಕೆಳಗಡೆ ಇರೋದು, ಅದು ಆ್ಯಕ್ಚುಲಿ ಇಲ್ಲಿತ್ತು. ಅದು ಕೆಳಗಡೆ ಹೇಗೋಯ್ತು, ಯಾರು ತಂದಿಟ್ಟರು ಅದನ್ನು ನಿಮಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ಬ್ರಿಟಿಷರು ಏನು ಇರ್ತಾರಲ್ಲ ಅವ್ರು ಏನು ಮಾಡಿದರು, ಇಂಥ ತೋಪು ಇಂಥವು ಏನಾದರೂ ಮೂರ್ತಿಗಳು ಅವೆಲ್ಲ ಏನು ಮಾಡ್ತಿದ್ರು ಅಂದರೆ ಅವರು ಲಂಡನ್ಗೆ ಹೋಗಿ ಒಯ್ತಿದ್ರು. ಅಲ್ಲಿ ಒಯ್ದು ಮ್ಯೂಸಿಯಮಲ್ಲಿ ಇಡ್ತಾಯಿದ್ರು. ಈಗ ಕೂಡ ನೀವು ನೋಡ್ಬೋದು ಲಂಡನ್ ಮ್ಯೂಸಿಯಮಲ್ಲಿ ಭಾಳಷ್ಟು ನಮ್ಮ ದೇಶದ ಮೂರ್ತಿ, ಪುರಾತನ ಇತಿಹಾಸ ಇರುವಂಥದ್ದು ಒಂದೊಂದು ಕೆತ್ತನೆಗಳನ್ನು ಒಯ್ದು ಈಗಾದ್ರೂ ಇಟ್ಟಿದ್ದಾರೆ. ಸೊ ಇದನ್ನು ಕೂಡ ಅವರ ದೇಶಕ್ಕೆ ಒಯ್ಬೇಕಂತ ಬಹಳಷ್ಟು ಪ್ರಯತ್ನ ಮಾಡಿದರು. ಮಾಡಿ ಅಲ್ಲಿ ಕೆಳಗೆ ತಂದು ಇಟ್ಟರು. ಬಟ್ ಅದು ಭಾಳಷ್ಟು ವೇಟ್ ಇರೋದ್ರಿಂದ ಅದನ್ನು ಅವರು ಅವ್ರ ದೇಶ ಸಾಗಸೋಕ್ಕಾಗಲಿಲ್ಲ. ಸೊ ಅದರದಿಂದ ಒಬ್ಬರೇ ಬ್ರಿಟಿಷ್ ಅಧಿಕಾರಿ ಏನು ಮಾಡ್ತಾರಂದರೆ 1905ರಲ್ಲಿ ಪುರಾತತ್ವ ಇಲಾಖೆ ಅಂಥೇಳಿ ಒಂದು ಇಲಾಖೆಯನ್ನು ಅವರು ಸೃಷ್ಟಿ ಮಾಡ್ತಾರೆ. ಪುರಾತನ ಇರುವಂಥದ್ದು ಅವಶೇಷಗಳನ್ನು ಯಾರೂ ಮುಟ್ಟಬಾರ್ದು, ಅದು ಯಾವ ರೀತಿ ಇದೆ ಅದೇ ರೀತಿ ಇಡಬೇಕು. ಇದನ್ನು ನೀವು ಅವ್ರು ತಂದಿಟ್ಟಿರುವಂಥದ್ದು ತೋಪು ಇಲ್ಲಿ ನೋಡ್ಬೋದು ನೀವು, ಕೆಳಗಡೆ ಇದೆ ಈಗ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕೆಳಗೆ ಒಂದು ಕಬ್ಬಿಣ ಆಕಾರದಾಗ ಒಂದು ಕ್ಲಿಪ್ ಐತಿ. ಈ ಕ್ಲಿಪ್ ಇದ್ರ ಕೆಳಗಡೆ ಹಿಂಗೆ ಅಟ್ಯಾಚ್ ಮಾಡಿ ಮೇಲೆ ಒಂದು ಇದು ಇದೆ ಅಲ್ಲಿ ಸ್ಫೋಟ್ ಮಾಡುವ ಜಾಗ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇದೊಂದು ಕ್ಲಿಪ್ ಮುಖಾಂತರ ಇದನ್ನು ಸರ್ಸಾಡ್ತಿದ್ರು. ಅಂದರೆ ಹಿಂಗೆ ಯಾವ ಕಡೆ ಬೇಕೋ ಆ ಕಡೆ ಮುಖ ಮಾಡಿ ನೀವು ಸ್ಫೋಟನ್ನು ಮಾಡ್ಬೋದು.
ಆ್ಯಕ್ಚುಲಿ ಫ್ರೆಂಡ್ಸ್, ಕೆಳಗೆ ನೋಡಿದ್ರಲ್ಲ ಅದು ತೋಪು, ಆ್ಯಕ್ಚುಲಿ ಅದು ಇಲ್ಲಿತ್ತು. ಕೆಳಗಡೆ ಒಂದು ನಿಮಗೆ ಇದು ತೋರಿಸಿದೆ, ಕೆಬ್ಬಿಣದ ಒಂದು ಈ ರೀತಿ ಕ್ಲಿಪ್ಪನ್ನು. ಆ ಕ್ಲಿಪ್ಪು ಇಲ್ಲೇನು ಹೋಲ್ ಕಾಣ್ತಾ ಇದೆಯಲ್ಲ ಅದರ ಒಳಗೆ ಹಿಂಗೆ ಫಿಕ್ಸ್ ಮಾಡಿ, ಇಲ್ಲೇನು ಕಾಣ್ತಾ ಇದೆಯಲ್ಲ ಇಲ್ಲಿ ಖುಲ್ಲಾ ಜಾಗ ಒಂಥರ ಹಿಂಗೆ ಕರ್ವಿಂಗ್ ಥರ ಮಾಡಿದಾರಲ್ಲ, ಇಲ್ಲಿ ಏನಪ್ಪ ಅಂದರೆ ಸೈನಿಕರು ಇದ್ರ ಒಳಗೆ ನಿಂತ್ಕೊತಿದ್ರು, ಇಲ್ಲಿವರೆಗೆ ಒಳಗೆ ಹೋಗ್ತಿದ್ರು. ಹೋಗಿ ಅದನ್ನು ತೋಪನ್ನು ಹಿಂಗೆ ಕೆಳಗಡೆ ಒಂದು ಕಟ್ಟಿಗೆಯಿಂದ ಹಿಂಗೆ ಪುಷ್ ಮಾಡ್ತಿದ್ರು. ಅದಕ್ಕೆ ಪುಷ್ ಮಾಡಿದರೆ ವೇಟ್ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ ಅವ್ರಿಗೆ. ಅದ್ರ ಜೊತೆಗೇ ಹಿಂಗೆ ಯಾವ ಥರ ಬೇಕೋ ಆ ಥರ ನೀವು ಸ್ಪೋರ್ಟ್ ಮಾಡ್ಬೋದಾಗಿತ್ತು. ಆಮೇಲೆ ಅಲ್ಲಿ ಸಣ್ಣದೊಂದು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಅದು ಆ್ಯಕ್ಚುಲಿ ಏನಪ್ಪ ಅಂದರೆ ವಾಟರ್ ಸ್ಟೋರೇಜು. ಇವಾಗ ಸ್ಪೋರ್ಟ್ ಮಾಡುವಾಗ ಅದು ಏನಾದರೂ ಬೆಂಕಿ ಏನಾದರೂ ಆ ರೀತಿ ಬೆಂಕಿ ಅದು ಹಚ್ಚಿದರೆ ಒಮ್ಮೆ ಅಲ್ಲಿ ಹೋಗಿ ಆ ವಾಟರ್ ಸ್ಟೋರೇಜಲ್ಲಿ ಹೋಗಿ ಹಿಂಗೆ ಜಿಗಿದು ಬಿಡ್ತಾ ಇರ್ತಿದ್ರು. ಜಿಗಿದ್ರೆ ಅವ್ರಿಗೆ ಬೆಂಕಿಯನ್ನು ಏನೂ ಹತ್ತೋದಿಲ್ಲ. ಸೊ ಆ ರೀತಿ ಒಂದು ಟೆಕ್ನಾಲಜಿ ಮಾಡ್ಕೊಂಡಿದ್ರು. ಆಮೇಲೆ ಇಲ್ಲಿ ಸ್ಪೋರ್ಟ್ ಮಾಡಕ್ಕಂತೂ ಸೈನಿಕರು ಅವರಾಗೆ ಮಾಡ್ತಿದ್ದಿದ್ದಿಲ್ಲ, ಅದಕ್ಕೊಬ್ರು ಸೇನಾಧಿಪತಿ ಅಂತ ಇರ್ತಿದ್ರು. ಅವ್ರ ಸೇನೆಗೆ ಆದೇಶ ಕೊಟ್ಟ ನಂತರನೇ ಇದನ್ನ ಒಂದು ಸ್ಫೋಟ್ ಮಾಡ್ತಿದ್ರು. ಅದು ಯಾವ ರೀತಿ ಆದೇಶ ಕೊಡ್ತಿದ್ರು ಅಂತ ನಿಮ್ಗೆ ಕೆಳಗೆ ಹೇಳ್ತೀನಿ. ಅಲ್ಲಿ ಕೆಳಗೊಂದು ಇದು ಐತಿ, ಸೀಕ್ರೆಟ್ ಐತಿ, ಆ ಸೀಕ್ರೆಟನ್ನು ನಿಮಗೆ ತೋರಿಸ್ತೀನಿ, ಬರ್ರಿ ನೋಡೋಣ. ಅದೇ ರೀತಿ ಈ ಒಂದು ವಿಡಿಯೋ ಯಾರಾದರೂ ನೋಡ್ತಿದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ಎಲ್ಲ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಫ್ರೆಂಡ್ಸ್, ಮ್ಯಾಲೆ ನಿಮಗೆ ಏನು ಹೇಳಿದೆ ಅಲ್ಲ, ಆ ಸೈನಿಕರಿಗೆ ಆದೇಶ ಹೆಂಗೆ ಕೊಡ್ತಿದ್ರು ಸೈನ್ಯಾಧಿಪತಿ ಅನ್ನೋದು ನಿಮಗೆ ಹೇಳ್ತೀನಿ, ಇಲ್ಲಿ ಬರ್ರಿ ತೋರಿಸ್ತೀನಿ. ಇದೇನು ಚೌಕ ಆಕಾರದಾಗ ಒಂದು ಕಾಣ್ತಿತ್ತಲ್ಲ, ಇಲ್ಲಿ ಕ್ಲಾಪ್ಸ್ ಕೇಳ್ಬೋದು ನೀವು. ಇಲ್ಲಿ ಕ್ಲಾಪ್ಸ್ ಹಾಕಿದ್ರ ಮ್ಯಾಲ ಏನಲ್ಲಿ ತೋಪ್ ಇರ್ತದಲ್ಲ, ಅಲ್ಲಿ ಸೈನಿಕರಿಗೆ ಒಂದು ಆದೇಶವನ್ನು ಕೊಡ್ತಿದ್ರು ಸೈನ್ಯಾಧಿಪತಿ. ಅಲ್ಲಿ ಇಲ್ಲಿ ಕ್ಲಾಪ್ಸ್ ಹಾಕಿದ್ರೆ ಅಲ್ಲಿ ಕೇಳಿಸ್ತೈತಿ. ಸೊ ಈ ಕ್ಲಾಪ್ಸ್ ಮುಖಾಂತರ ಅವರು ಸ್ಫೋಟನ್ನ ಮಾಡ್ತಿದ್ರು. ನೋಡ್ಬೋದು ಫ್ರೆಂಡ್ಸ್. ಸಣ್ಣ ಸಣ್ಣ ಒಂದು ಕಲ್ಲು ಹಾಕ್ಯಾರ, ಕಲ್ಲು ಹಾಕಿ ಅದನ್ನ ಸಿಮೆಂಟ್ ಅಂದ್ರೆ ಅವಾಗಂತೂ ಸಿಮೆಂಟ್ ಇರ್ಲಿಲ್ಲ, ಗಾರೆ ಸುಣ್ಣದ ಗಾರೆ ಅದೆಲ್ಲ ಮಿಕ್ಸ್ ಮಾಡಿ ಇಲ್ಲಿ ಒಳಗ ಒಂದೊಂದ್ ಒಂದೊಂದ್ ಸಣ್ಣ ಆಕಾರದಾಗ ಕಟ್ಕೊಂಡು ಆಮೇಲೆ ದೊಡ್ಡ ಕಲ್ಲನ್ನ ಹಿಂಗ ಕರ್ವಿಂಗ್ದಾಗ ತಗೋತಾರ. ಹಿಂಗ್ ಮುಂದ ಹಿಂದ ದೊಡ್ಡದು ಒಳಗ ಏನೈತಿ ಬರ್ಬರ್ತಾ ಸಣ್ಣದ್ ಮಾಡಿ ಇದನ್ನ ಹಿಂಗ ಸ್ಲೂಪ್ ಆಗಿ ತಗೋತಾರ. ಈಗ ಇದನ್ನ ಗಾರ್ಡನ್ ಮಾಡಿದಾರೆ. ಆಕ್ಚುಲಿ ಇದೆಲ್ಲ ಪೂರಾ ಮಣ್ಣಿತ್ತು. ಇಲ್ಲಿ ನೋಡ್ಬೋದು, ಇದು ಏನ್ ರ್ಯಾಂಪ್ ಕಾಣ್ತದಲ್ಲ, ಇದು ಮುಂದೆ ಅದು ಗೋಡೆ ಆಮೇಲೆ ಕಟ್ಟ್ಯಾರ. ಏನ ಹೇಳ್ಬೇಕಪ್ಪ ಅಂದ್ರೆ ಇದ್ರದ್ದು ಇಲ್ಲಿ ಪೂರ್ತಿ ಹಿಂಗ ಮಣ್ಣಿತ್ತು, ಕೆಳಗಿಂದ ಇಲ್ಲಿವರೆಗೂ ಮಣ್ಣಿತ್ತು. ಇದನ್ನ ತೋಪ್ ತರುವಾಗ ಅದನ್ನ ಮಣ್ಣು ಹಾಕಿದ್ರು. ಆಮೇಲೆ ಅದನ್ನ ಮಣ್ಣನ್ನು ತೆಗೆದು ಆಮೇಲೆ ಈ ರೀತಿ ಗಾರ್ಡನ್ ಈಗೀಗ ಆಗೈತಿ. ಇದು ಒಂದ್ 20-30 ವರ್ಷದಿಂದಂತ್ರು ನೋಡ್ಬೇಕಾದ್ರೆ ಇಲ್ಲಿ ಏನೂ ಇದ್ದಿದ್ದಿಲ್ಲ.
ಫ್ರೆಂಡ್ಸ್, ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ. ಏನಪ್ಪಾ ಅಂದ್ರ ಇಲ್ಲಿ ಒಂದು ಕಲ್ಲಿನ ಮೇಲೆ ಆನೆಯದ ಒಂದು ಚಿತ್ರ ಕೆತ್ತಾರ. ಅದು ಯಾಕೆ ಕೆತ್ತಾರಪ್ಪ ಅಂದ್ರ ಇಲ್ಲಿ ಹಿಂದ ತೋಪ್ ಕಾಣ್ತದಲ್ಲ, ಈ ಒಂದು ತೋಪ ಇಲ್ಲಿ ತಂದಿಡುವಲ್ಲಿ ಇದರದೊಂದು ಬಹಳಷ್ಟು ಶ್ರಮ ಇತ್ತು. ಇಂಥವು 10 ಆನಿ ಇದ್ದು, ಅವು 10 ಆನಿಗಳದು ಒಂದು ಕಲ್ಲಿನ ಮೇಲೆ ಕೆತ್ತಿದ್ದು. ಅವು ಇಲ್ಲಿ ಕೆಳಗ್ ನೋಡ್ಬೋದು, ಬಹಳ ಆಳ ಐತಿ. ಇಲ್ಲಿ ಅವು ಕೆಳಗ್ ಉರುಳಿ ಬಿದ್ದಾವು. ಆಮೇಲೆ ಈಗ ಒಂದು ನೋಡಾಕ ಸಿಗ್ತದ ಫ್ರೆಂಡ್ಸ್ ನಿಮಗ, ಅದನ್ನ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈ ಆನಿ ಅದಕ್ಕ ಒಂದು thanks ಹೇಳುವ ಮುಖಾಂತರ ಇದಕ್ಕೊಂದು ಕಲ್ಲಿನ ಮೇಲೆ ಕೆತ್ತಿ ಅದಕ್ಕೊಂದು ಕೃತಜ್ಞತೆ ಸಲ್ಲಿಸ್ಲಾಕ್ತಾರ. ನೋಡ್ಬೋದು ಫ್ರೆಂಡ್ಸ್. ಅಂದ್ರ ಈ ಒಂದು ಕೋಟೆಯನ್ನ ಹೊರಗಿಂದ ಯಾರು ಹತ್ತಿ ಮ್ಯಾಲ್ ಬರಬಾರ್ದು ಅಂತೇಳಿ ಇಲ್ಲಿ ಬಾಳ ತೆಗ್ಗ ಐತಿ. ಇನ್ನೊಂದ್ ಹೇಳ್ಬೇಕಂದ್ರೆ ಇಲ್ಲಿ ಅವಾಗಿನ ಕಾಲದಾಗ ಪೂರ್ತಿ ನೀರನ್ನ ಬಿಡ್ತಿದ್ರು, ಒಳಗ್ ಮೊಸಳೆನು ಇರ್ತಿದ್ರು. ಸೊ ಹಂಗೂ ಮ್ಯಾಲ್ ದಾಟ್ ಬಂದ್ರನು ಕೂಡ ಇಲ್ಲಿ ಕೆಳಗೊಂದು ಒಂದು ಹೋಲ್ ಐತಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಯಾವ ರೀತಿ ಮಾಡ್ಯಾರ ಅಂದ್ರ ಇಲ್ಲಿ ಮ್ಯಾಲಿಂದ ನೋಡಿದ್ರ ಕೆಳಗ್ ಸ್ಲೂಪ್ ಐತಿ ಹಿಂಗ. ಕೆಳಗಿಂದ ಯಾರಾದ್ರೂ ಬಾಣ ಅದು ಬಿಟ್ರನು ಮ್ಯಾಲ್ ತನಕ ಬರುದಿಲ್ಲ. ಆಮೇಲೆ ಇಲ್ಲಿಂದ ಕೆಳಗಿಂದ ಎಲ್ಲಾನೇ ಕಾಣ್ತೈತಿ ನಮಗ. ಕೆಳಗಿಂದ ಯಾರಾದ್ರೂ ಮ್ಯಾಲೆ ಇದ್ರ ಮ್ಯಾಲ ಕೋಟೆ ಮ್ಯಾಲೆ ಹತ್ತಾಕ್ ಬಂದ್ರ ಇಲ್ಲಿ ಬಿಸಿ ಎಣ್ಣೆ ಅದು ಹಾಕ್ತಿದ್ರು ಅವ್ರ ಮ್ಯಾಲ ಬಿಸಿ ಎಣ್ಣೆ ಅಥವಾ ಬಾಣದಿಂದ ಅದು ಹೊಡಿತಿದ್ರು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ರೀತಿ ಟೆಕ್ನಾಲಜಿಯನ್ನ ಬಳಸಿ ಈ ರೀತಿ ಮಾಡ್ಯಾರ ಅನ್ನೋದು. ಇಲ್ಲಿ ನೋಡ್ರಿ, ಇಂಥವು ಇನ್ನ ಅದಾವ ಈ ಕಡೆ. ಇಲ್ಲೊಂದ್ ಐತಿ, ಬಟ್ ಅದು ಕ್ಲೋಸ್ ಆಗೈತಿ, ಅದೊಂದೇ ನೋಡಕ್ ಸಿಗ್ತದ್ರಿ ಈಗ. ಸೊ ಫ್ರೆಂಡ್ಸ್, ಇದು ನೋಡಿದ್ರಿ ಒಂದು ಅದ್ಭುತವಾದ ಒಂದು ತೋಪನ್ನ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ನಾವು ಐತಿಹಾಸಿಕ ಸ್ಥಳ, ಆಮೇಲೆ ಧಾರ್ಮಿಕ ಸ್ಥಳ, ಆಮೇಲೆ ಹೊಸ ಹೊಸ ವಿಡಿಯೋ ಮುಖಾಂತರ ನಿಮಗೆ ಮನೋರಂಜನೆ ಮಾಡುವ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.